ಏನು ಮೇಡಮರು ಈಚಲು ಮರದಡೆ ಕುತ್ಕೊಂಡು ಏನೋ ಮಾಡ್ತಾಯಿದ್ದೀರಾ, ಏನೋ ತಿಂತಾಯಿದ್ದೀರಾ?
ಅಯ್ಯೋ, ಈಸ್ಲು ಮರದಡೆ ಕೂತ್ಕೊಂಡು ಈಸ್ಲೆಂಗ್ ತಿಂತಾ ಇದ್ದೀನಿ. ಏನು ಮಾಡೋಣ ಏನು ಮಾಡೋಣ ರಾಕಿ, ಈಚ್ಲಿಂದ ತುಂಬ ಇಷ್ಟ. ಎಷ್ಟು ಸ್ವೀಟ್ ಆಗಿದ್ವಲ್ಲ, ಕೆಳಗಡೆ ಎಲ್ಲ ಹಣ್ಣಾಗಿ ಬಿದ್ದಿದ್ವು, ಅವನ್ನ ತಿಂತಾ ಇದ್ದೆ. ಹ್ಞೂ ಎರಡೆರಡು ಸಿಕ್ಕಿದ್ವು ಮರದ ಕೆಳಗೆ, ಅವನು ತಿಂತಾ ಇದ್ದೆ. ನನಗೆ ಈಸ್ಲೆಹಣ್ಣು ನೇರಳೆಹಣ್ಣು ಅಂದರೆ ಇಷ್ಟ. ಹ್ಞೂ ಅದಕ್ಕೆ ನೇರಳೆಹಣ್ಣು ಹುಡ್ಕೊಂಡು ಬಂದೆ.
ಸುಪ್ಪಿ, ಆದಷ್ಟು ಬೇಗ ನಾನು ನಿನ್ನ ಮದುವೆ ಆಗಬೇಕು. ಯಾಕಂದರೆ ನಾನು ನಿನ್ನ ಮದುವೆ ಆಗೋದಕ್ಕೆ ಕಾರಣ ಗೊತ್ತಲ್ಲ ನಿನಗೆ, ಅವಳಿಗೆ ಮಕ್ಕಳಿಲ್ಲ ರಂಜಿಗೆ, ನನಗೆ ಮಕ್ಕಳು ಬೇಕು. ಈಗ ನನ್ನ ತಮ್ಮನಿಗೆ ಇವಾಗ ಮಕ್ಕಳಾಗ್ತಾ ಇದ್ದಾವೆ. ನನಗೆ ಮಕ್ಕಳಾಗಲಿಲ್ಲ ಅಂತಂದರೆ ನಿನ್ನ ತಮ್ಮನಿಗೆ ಆದ್ವಪ್ಪ, ನಿನಗೆ ಯಾಕೋ ಆಗಲಿಲ್ಲ, ನಿನ್ನ ತಮ್ಮನಿಗೆ ಮಕ್ಕಳು ಆಗಿದ್ದಾರೆ ಅಂತ ಕೇಳ್ತಾರೆ. ಅದಕ್ಕೆ ನನಗೆ ಮಕ್ಕಳು ಬೇಕು. ಅದಕ್ಕೋಸ್ಕರನ ನಾನು ನಿನ್ನ ಮದುವೆ ಆಗ್ತೀನಿ ಸುಪ್ಪಿ, ಆದಷ್ಟು ಬೇಗ ಮದುವೆ ಆಗ್ತೀನಿ ನಿನ್ನ, ಸರಿನಾ?
ಅಯ್ಯೋ ನಮ್ಮಪ್ಪ ಏನಿಲ್ಲ. ಹ್ಞೂ ಇವಾಗ ನಮ್ಮಪ್ಪ ಊರಲ್ಲಿಲ್ಲ, ಒಂದು ಎರಡು ತಿಂಗಳಾಗೈತೆ ಮನೆ ಬಿಟ್ಟು. ಅವರು ಎಲ್ಲೋ ಅರ್ಜೆಂಟ್ ಪೇಂಟ್ ಕೆಲಸ ಅಂತ ಹೇಳಿ ಬೇರೆ ಕಡೆ ಒಂದು ಒಂದಿಷ್ಟು ಬಿಲ್ಡಿಂಗ್ಗಳು ಸಿಕ್ಕಿದಾವೆ ಅಂತ ಹೇಳಿ ಅರ್ಜೆಂಟ್ ಅಂತ ಹೋಗಿದ್ದಾರೆ, ಬಂದಿಲ್ಲ. ನಮ್ಮಪ್ಪಂಗೆ ಏನಾದರೂ ವಿಷಯ ಗೊತ್ತಾಗ್ಬಿಟ್ರೆ ಏನಿಲ್ಲ ನನಗೆ.
ಈ ಹೆಂಗೋ ಅದೆಲ್ಲ ಏನು ನೀನು ಚಿಂತೆ ಮಾಡೋಕೆ ಹೋಗ್ಬೇಡ ನಿಮ್ಮ ಅಪ್ಪನ ಬಗ್ಗೆ. ಇವಾಗ ನಿನ್ನ ಜೀವನನೂ ಹಿಂಗೇನೆ ನೋಡು, ಏನು ಮಾಡೋಕ್ಕಾಗುತ್ತೆ, ಅವಾಗ ಹಿಂಗಾಯಿತು. ಇವಾಗ ನಿನಗೂ ಒಂದು ಬಾಳು ಸಿಕ್ಕಂಗಾಗುತ್ತೆ, ನನಗೂ ಒಂದು ಮಗು ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ರಂಜಿನ ಒಪ್ಪಿಸ್ತೀನಿ ನಾನೆಲ್ಲ. ಹ್ಞೂ ನಾನು ಸುಪ್ಪಿನ ಮದುವೆ ಆಗ್ತೀನಿ ಅಂತೇಳಿ ಹೇಳ್ತೀನಿ. ಇವಾಗ ಅವಾಗ ನನ್ನ ತಮ್ಮನ ಲವ್ ಮಾಡ್ತಿದ್ದೆ, ನೀನು ನನ್ನ ತಮ್ಮ ಕೈ ಕೊಟ್ಟ, ಮೋಸ ಮಾಡ್ದ ಅಂತ ಹೇಳ್ದೆ. ಇವಾಗ ನಾನು ಅದನ್ನೇ ನಾನು ನಿನ್ನ ಕೈ ಹಿಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಾಪ ನಿನ್ನ ಜೀವನ ಹಾಳಾಗ್ಬಿಡ್ತು ಇಷ್ಟೇ. ಹ್ಞೂ ಸರಿ, ಇವಾಗ ಎಷ್ಟು ದಿವಸ ಆಯ್ತು ಹೇಳು, ಪಾಪ ನೀನು ಹಿಂಗೆ ಇದೀಯ ಅಲ್ವಾ, ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ.
ಹೌದು, ಏನು ಮಾಡೋದು, ನನಗೂ ಯಾರಾದರೂ ಸಿಕ್ಕಿದ್ರೆ ಮದುವೆ ಆಗಿ ಚೆನ್ನಾಗಿರೋಣ ಅಂತ ನೋಡ್ತೀನಿ. ಆದರೆ ನನಗೆ ಹಿಂಗೆಲ್ಲ ಆದಾಗಿಂದನೂ ನನಗೆ ಯಾರೂ ಮದುವೆ ಆಗ್ತೀನಿ ಅಂತ ಬಂದಿಲ್ಲ, ಯಾರೂ ನನ್ನಷ್ಟು ಇಷ್ಟಪಟ್ಟಿಲ್ಲ. ಏನೋ ಒಂಥರ ನನ್ನ ಜೀವನ ಹಳೇ ಬೇಜಾರಾದಾಗ ಆಗ್ಬಿಟ್ಟೈತೆ ನನಗೆ. ಅಯ್ಯೋ, ಈ ಜೀವನನೇ ಬೇಡಪ್ಪ ಅನ್ನಿಸ್ಬಿಟ್ಟೈತೆ ನಿಜ, ಈ ಜೀವನನೇ ಬೇಡ ಅಂತ ಅನ್ನಿಸ್ಬಿಟ್ಟೈತೆ ರಾಕಿ ನನಗೆ. ಹ್ಞೂ ಏನು ಮಾಡೋದು, ನಿಮ್ಮಣ್ಣ ನಿಮ್ಮಣ್ಣನ ಸವಾಸ, ನಿನ್ನ ತಮ್ಮನ ಸವಾಸನೇ ಮಾಡಿದೆ. ನಿನ್ನ ತಮ್ಮನ ಸವಾಸ ಮಾಡ್ದಾಗಿಂದಲೂ ನನ್ನ ಜೀವನ ಬರೀ ಹಿಂಗೆ ಆಯಿತು.
ಏನು ಮಾಡೋದಪ್ಪ. ಹ್ಞೂ ಅದಕ್ಕೇನೆ ಬಿಡು. ಇವಾಗ ನನಗೂ ಹೆಂಗೂ ಮಕ್ಕಳಿಲ್ವಲ್ಲ, ಇವಾಗ ರಂಜಿಗೆ ಹೆಂಗೂ ಮಕ್ಕಳಾಗಲ್ಲ ಅಂತೇಳಿ ಹೇಳಿದ್ದಾರೆ ಡಾಕ್ಟ್ರು. ತುಂಬ ಪ್ರಾಬ್ಲಮ್ ಇದೆ, ಮಕ್ಕಳಾಗೋ ಚಾನ್ಸಸ್ ತುಂಬಾ ಕಡಿಮೆ ಇದೆ ಅಂತ ಹೇಳಿ ಹೇಳಿದಾರಲ್ಲ ಬಿಡು, ಹೆಂಗೂ ನಾನೇ ಮದುವೆ ಆಗ್ತೀನಿ, ಸುಮ್ಮನೆ ಯಾಕೆ ಟೆನ್ಷನ್ ತಗೊಳ್ತೀನಿ.
ಓ ಜೋಡಿ ಹಕ್ಕಿಗಳು ಈಚಲು ಮರದಲ್ಲಿ ಭೇಟಿ.
ಬಾ ಮನೋ, ಏನು ಮಾಡೋಣ ಅಂತಲೇ ಗೊತ್ತಾಗ್ತಾಯಿಲ್ಲ. ಪಾಪ ಅವಳು ಬೇಜಾರಾಗಿದ್ದಾಳೆ. ಇವಾಗ ಯಾರಾದರೂ ಒಂದು ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ ಅಂತ ಅವಳು ಯೋಚನೆ ಮಾಡ್ತಾಯಿದ್ದಾಳೆ. ಅದಕ್ಕೇ ಯಾರು ಹೆಂಗಾದರೂ ಮಾತಾಡಲಿ, ನಾವು ಸುಮ್ಮನೆ ಇಬ್ಬರು ಮದುವೆ ಆಗ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ.
ಸುಮ್ಮನೆ ಯಾಕೀಗ ಅಲ್ವಾ? ಅವಳಿಗೂ ಒಂಥರ ಇವಾಗ ಏನೋ ನನ್ನ ಯಾರೂ ಮದುವೆ ಆಗೋರಿಲ್ಲ ಅನ್ನೋದು ಅವಳಿಗೂ ಒಂಥರ ಟೆನ್ಷನ್ ಇವಾಗ.
ಅವತ್ತೇ ಹೇಳ್ದೆ ಕೇಳು ಅಲ್ವೇನಮ್ಮ, ನಾನು ಅವತ್ತೇ ಹೇಳಲಿಲ್ವಾ? ಹಾಂ, ಅಣ್ಣ ಅಣ್ಣ ಏನು ಮಾಡೋಣ, ನನ್ನ ಜೀವನ ಹಿಂಗೆ ಆಗ್ಬಿಡ್ತು, ಯಾವುದಾದ್ರೂ ಒಂದು ಗಂಡಿದ್ರೆ ನೋಡೋಣ ಅಂತೇಳಿ ನನ್ನ ಹತ್ರ ಅವತ್ತು ಕೇಳ್ಕೊಂಡ್ಲು. ಅದಕ್ಕೆ ನಾನು ಏನು ಹೇಳಿದೆ, ಹಿಂಗಳಮ್ಮ ಸುಮ್ಮನೆ ರಾಕಿನ ಆಗ್ಬಿಡು ಮದುವೆ ಅಂತೇಳಿ ನಾನು ಅದಕ್ಕೆ ಹೇಳಿದ್ದೀನಿ.
ಅಲ್ಲ ಮನು ಅಣ್ಣ, ನೀವೇನೋ ಹೇಳಿದ್ರಿ ಇವಾಗ ರಂಜಿ ಅಕ್ಕ ಸುಮ್ಮನೆ ಇರ್ತಾರ, ನನಗೆ ಬಿಡ್ತಾರ? ನಮ್ಮಪ್ಪ ಬೇರೆ ಎರಡು ತಿಂಗಳಾಗೈತೆ ಮನೆಗೆ ಬಂದಿಲ್ಲ, ಅವರು ಹೋಗಿದ್ದಾರೆ. ಇವಾಗ ನಮ್ಮಮ್ಮ ಇಂಥದ್ದು ಹೇಳಿದ್ರೆ ನಮ್ಮಮ್ಮ ಅಂತ ಇವಾಗ ಏನಿಲ್ಲ ಹೆಂಗೆ ಆಡ್ಬಿಡುತ್ತೆ, ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅಲ್ಲೇ ಎಲ್ಲ ಜೀವನ ಎಲ್ಲ ಹಾಳು ಮಾಡಿಕೊಂಡು ಇವಾಗ ನೀನು ಹಿಂಗೆ ಮಾಡ್ಕೊಂಡೆ ಅಂತ. ನಿಜವಾಗ್ಲೂ ನನಗಿವಾಗ ಅಲ್ಲಿ ನಮ್ಮಮ್ಮ ಏನೂ ಅಯ್ಯಮ್ಮ ನಮ್ಮ ಮನೆಗೆ ಬಂದವರೆಲ್ಲ ನಮ್ಮ ಆಂಟಿ ಅವರಿಬ್ಬರು ಒಂದಾಗಿದ್ದಾರೆ. ಅವರಿಬ್ಬರು ಒಂದಾಗಿ ನಾನು ಅವ್ರ ಮುಂದೆ ಕೀಳಾಗ್ಬಿಟ್ಟೆ. ಏನು ಮಾಡೋಣ, ನಮ್ಮಣ್ಣ ನೋಡಿದ್ರೆ ಇವಾಗ ಮದುವೆ ಆಗಿ ಬಂದಿದ್ದಾನೆ. ಮದುವೆ ಆಗಿ ಬಂದಿರೋದ್ರಿಂದ ನನಗೆ ನಮ್ಮಮ್ಮ ಇವಾಗ ನಮ್ಮ ಸೊಸೆ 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 ಅಂತೇಳಿ ಸೊಸೆತ ಚೆನ್ನಾಗೈತೆ. ನನ್ನ ಜೀವನ ಇವಾಗ ಹಿಂಗೆ ಏನು ಮಾಡೋದು, ಒಬ್ರೊಬ್ರದ್ದು ಒಂದೊಂದು ಥರ ಜೀವನ. ನಮ್ಮಣ್ಣ ಬೇರೆ ಮದುವೆ ಆದ ಅವರೆಲ್ಲ ಚೆನ್ನಾಗಿದ್ದಾರೆ. ಇವಾಗ ನನಗೆ ಒಂಥರ ಕಡೆಗಾಣ್ತಾರೆ ಗೊತ್ತಾ ಮನೆಯಲ್ಲಿ, ಅದಕ್ಕೆ ಬೇಜಾರು ನನಗೆ.
ಆಗ ಇವನು ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ತುಂಬಾ ಬೇಜಾರಾಗ್ತಾನೆ. ಹಾಂ, ನನಗೆ ಮಕ್ಕಳಿಲ್ಲ, ನನಗೆ ಮಕ್ಕಳಾಗಬೇಕಾಗಿತ್ತು, ಏನು ಮಾಡ್ತೀಯ, ನನ್ನ ಹೆಂಡ್ತಿಗೆ ಈ ರೀತಿ ಸಮಸ್ಯೆ ಇದೆ ಅಂತೇಳಿ ಇವನು ತುಂಬ ಬೇಜಾರಾಗ್ತಾನೆ. ಅದಕ್ಕೇ ಸುಮ್ಮ ಮದುವೆ ಆಗಿಬಿಟ್ರೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳಲಿಲ್ವ ನಿಮ್ಮಿಬ್ರಿಗೂ? ನಾನು ಅವತ್ತೇ ಹೇಳಿದ್ದೀನಿ, ಯಾಕೆ ಸುಮ್ಮನೆ, ಯಾರು ಹೆಂಗಾದರೂ ಮಾತಾಡಲಿ, ಹೆಂಗಿದ್ರು ಮಾತಾಡ್ತಾರೆ. ಹ್ಞೂ ಇವಾಗ ಸುಮ್ಮನೆ ಯಾಕೆ ಇವಾಗ ಇಲ್ಲಿ ನೋಡಿ, ಹ್ಞೂ ನಿಮ್ಮಣ್ಣ ಮದುವೆ ಆಗಿ ಬಂದವನೇ, ಮದುವೆ ಆಗಿದ್ದಾನೆ ನಿಮ್ಮಣ್ಣ, ನಿಮ್ಮ ಅಣ್ಣಂಗೆ ಮದುವೆ ಮಾಡಿಸೈತೆ ನಿಮ್ಮಪ್ಪ, ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡಿಸೈತೆ. ಇವಾಗ ನಿಮ್ಮಮ್ಮ ನಿಮ್ಮಮ್ಮ ನಿಮ್ಮ ಅಣ್ಣ ಅತ್ತಿಗೆ ಅಂತೇಳಿ ಅವರೆಲ್ಲ ಅವ್ರು ಖುಷಿಯಾಗಿದ್ದಾರೆ. ಇವಾಗ ನೀನು ಒಬ್ಬಂಟಿ ಆಗಿಬಿಟ್ಟೆ ಸುಬ್ಬಿ, ಅದಕ್ಕೆ ಸುಮ್ಮನೆ ಮದುವೆ ಆಗ್ಬಿಡು, ಯಾಕೆ ಸುಮ್ಮನೆ ಹ್ಞೂ ಮದುವೆ ಆಗಿಬಿಟ್ರೆ ಚೆನ್ನಾಗಿರ್ತೀಯಲ್ಲ ಅಂತ ಅಷ್ಟೇ.
ನಾನು ರಂಜಿನೂ ಒಪ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ರಂಜಿನೂ ಒಪ್ಪಿಸ್ಲಾ? ರಂಜಿನೂ ಒಪ್ಪಿಸಿ ಸುಮ್ಮನೆ ಮದುವೆ ಆಗ್ಬಿಡೋಣ, ರಂಜಿನೂ ಒಪ್ಪಿಸ್ತೀನಿ.
ಅಯ್ಯೋ, ಯಾರೂ ಒಪ್ಪೋದಿಲ್ಲ, ಯಾರು ಒಪ್ತಾರೆ, ಯಾರೂ ಒಪ್ಪಲ್ಲ. ಮದುವೆ ಆಗ್ತೀನಿ ನಿನ್ನ ಬಿಟ್ಟು ಅಂತಂದರೆ ಯಾರು ಒಪ್ತಾ, ಯಾರಾದರೂ ಒಪ್ತಾರಾ? ಯಾರೂ ಒಪ್ಪಲ್ಲ.
ಅಲ್ಲ, ಏನೋ ಹೇಳ್ತೀನಿ, ನಿನಗೆ ಮಕ್ಕಳಾಗಲ್ವಲ್ಲ, ನಾನು ಅವತ್ತಿಂದಲೂ ಹೇಳ್ತೀನಿ, ನಾನು ಇನ್ನೊಂದು ಮದುವೆ ಆಗ್ತೀನಿ, ಇನ್ನೊಂದು ಮದುವೆ ಆಗ್ತೀನಿ, ನಿನ್ನ ಮಕ್ಕಳಾಗಲ್ಲ ಮಕ್ಕಳಾಗಲ್ಲ ಅಂತೇಳಿ ನಾನು ಅವತ್ತಿಂದಲೂ ಹೇಳ್ತಾ ಇದ್ದೀನಿ ಅವಳಿಗೆ. ಅದಕ್ಕೆ ಅವಳು ಏನೂ ಹೇಳಿಲ್ಲ. ಒಪ್ಪಿಸ್ತೀನಿ ನೋಡೋಣ, ಒಂದು ಮಾತು ಹೇಳ್ತೀನಿ, ಈ ರೀತಿ ಎಲ್ಲ ಇದೆ ಅಂತ ಹೇಳಿ ಒಂದು ಮಾತು ಹೇಳ್ತೀನಿ.
ನಾನು ಅವತ್ತಿಂದಲೇ ಹೇಳ್ತಾ ಇದ್ದೀನಿ, ನಿಮ್ಮಿಬ್ರಿಗೂ ಎಲ್ಪ್ ಮಾಡ್ತೀನಿ, ನನಗೇನು ಬೇರೆ ಕೆಲಸ ಏನೂ ಇಲ್ಲ, ಹೇಳಿಲ್ವಾ? ಇಬ್ಬರಿಗೂ ಎಲ್ಪ್ ಮಾಡ್ತೀನಿ, ಇಬ್ಬರು ಚೆನ್ನಾಗಿರ್ರಿ ಖುಷಿಯಾಗಿರ್ರಿ ಅಂತೇಳಿ ನಾನು ಅವತ್ತಿಂದಲೂ ಹೇಳ್ತಾ ಇದ್ದೀನಿ.
ಅಯ್ಯೋ, ನೀವೇನು ಹೇಳ್ತೀರಣ್ಣ, ಇವಾಗ ನನ್ನ ಕಷ್ಟ ಹೇಳ್ಬಾರ್ದು. ಥೂ, ನನಗಂತೂ ನಂದೊಂದು ಜೀವನನ ಅನಿಸುತ್ತೆ ಇವಾಗ. ಹ್ಞೂ, ನಂದೊಂದು ಜೀವನನ ಯಪ್ಪ, ನನ್ನಂಥ ಕಷ್ಟ ಯಾವ ಹೆಣ್ಮಕ್ಳಿಗೂ ಬೇಡ, ನನ್ನ ಥರ ಜೀವನ ಯಾರಿಗೂ ಬೇಡ ಅನಿಸುತ್ತೆ. ಏನಾದರೂ ಬರಲಿಲ್ಲ ನನ್ನ ಗಂಡ ಅಷ್ಟೇ, ಹಿಂಗೆ ಮುಗ್ದು ಹೋಯ್ತು ನನ್ನ ಜೀವನ. ಹ್ಞೂ, ಒಂದೊಂದ್ಸತಿ ಇರೋದೇ ಬೇಡ ಅನಿಸುತ್ತೆ. ಬತ್ತಿಯ ಇಲ್ವೇ? ಇಲ್ಲಿ ಕುಕ್ಕರ್ಸ್ಕೊಂಡು ಏನು ಮಾತಾಡ್ತಾ ಇದೀಯಾ? ಇಲ್ಲೋಪರ್ ಜೊತೆಗೆ ಅದ್ರಲ್ಲ ಮಾತಾಡ್ತಾ ಕುಕ್ಕರ್ಸ್ಕೊಂತಾಳೆ ಇಲ್ಲಿ. ಬತ್ತೀನಿ ಹೋಗಮ್ಮ. ಅಯ್ಯೋ, ಬತ್ತೀನಿ ಹೋಗಂತ ಹೇಳಿಲ್ವಾ? ನಾವು ಮಾತಾಡ್ತಾ ಇರ್ತೀವಿ ಸುಮ್ಮನೆ ಬೇಜಾರಕ್ಕೆ. ಹ್ಞೂ, ಅವ್ರಿಗೂ ಏನೋ ಕೆಲಸ ಇಲ್ಲ, ಮಾತಾಡ್ತಾ ಇರ್ತೀವಿ, ಹೋಗಮ್ಮ. ಏಯ್ ಅಲ್ಲೋಡಲ್ಲಿ, ನಿಮ್ಮ ಅತ್ತಿಗೆ ಎದುರಿಗೆ ನೀನು ಈ ರೀತಿ ಎಲ್ಲ ನಾ ಇರಬೇಡ. ನೀನು ಇರೋದ್ರಿಂದ ನನ್ನ ಮನೆಯಾಗ ಅರ್ಧ ದರಿದ್ರ. ಬಾ ಸುಮ್ಮನೆ ಎದ್ದು ಬಂದು ಎದ್ದು ಬಾ ಫಸ್ಟು.
ಓ, ನನಗೆ ನನ್ನ ಸೊಸೆ ಇದ್ರೆ ಮರ್ಯಾದೆ ಕಳೆಬೇಡ. ಹ್ಞೂ, ನಿನ್ನ ತೆಗ್ದಾಡು ಬಿಟ್ಟು ಬಿಡ್ತೀನಿ ನೋಡು. ನಾನು ನಿಮ್ಮ ಅಪ್ಪಗೆ ಫೋನ್ ಮಾಡಿ ಹೇಳ್ತೀನಿ, ಬಂದರೆ ಸರಿ, ಎದ್ದು ಬಾ. ಬರ್ತೀನಿ ಹೋಗಮ್ಮ, ಬೇಜಾರಲ್ಲಿ ಮನೆಯಾಗ ಇರೋಕ್ಕಾಗಲ್ಲ, ಅದಕ್ಕೆ ಏನೋ ಬಂದು ಇಲ್ಲಿದ್ದೀನಿ, ಹೋಗು. ನೀವು ನನಗೆ ನೀನಂತ ಹೆಂಗೆ ಆಡ್ತಾ ಇರ್ತೀಯಮ್ಮ ಹಂಗೇನೆ. ಏನಿವ ಸೊಸೆ ಬಂದಿರೋದಕ್ಕೊಂಥರ ಚೇಂಜ್ ಆಗ್ಬಿಟ್ಟಿದ್ಯಾ, ಸೊಸೆ ಬಂದಿರೋದಕ್ಕೊಂಥರ ಮಾತಾಡ್ತೀಯ. ಮತ್ತೆ ಅವಳು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ನೀನು, ಸೊಸೆ ಹೇಳ್ದಂಗೆ ಕೇಳ್ಕೊಂಡು. ನೀನು ಅವಳು ಯಾತನ ಹೇಳಿದ್ರು ಮಾಡ್ದಂಗೆ ಸುಮ್ಮನೆ ಬಂದು ಕುಕ್ರಿಸ್ಕೊಂತೀಯ. ಅವಳಂತಾಳು ಸೌಭಾಗ್ಯ ಅಂತಾಳೆ, ಎಷ್ಟು ಚೆನ್ನಾಗಿ ಮಾಡ್ತಾಳೆ ಕೆಲಸ ಮನೆ ಹೇಳೋದೆಲ್ಲನ. ಬರ್ತೀನಿ ಹೋಗ ಮತ್ತೆ.
ನಿಮ್ಮ ಅಮ್ಮ ಒಂಥರ ಕಣೆ. ಅಲ್ಲೇ ನಿಮ್ಮ ಅಣ್ಣ ಮದುವೆ ಆಗಿರೋದ್ರಿಂದ ನಾನು ನಿಮ್ಮ ಅಮ್ಮಗೆ ಏನೋ ಒಂಥರ ಏನೋ ಚೆನ್ನಾಗಾಗಿದ್ದಾನೆ, ಕುಡಿಯೋದು ಬಿಟ್ಟವನೇ, ನಿಮ್ಮ ಅಪ್ಪ ಮದುವೆ ಮಾಡ್ಬಿಡ್ತಲ್ಲ ಅವನಿಗೆ, ಮದುವೆ ಮಾಡಿ ಕರ್ಕೊಂಬಂತಲ್ಲ, ಅದಕ್ಕೆ ಮದುವೆ ಮಾಡಿಸಿದ್ದಕ್ಕೆ ಏನೋ ಒಂಥರ ನಿಮ್ಮ ಅಮ್ಮ ಚೇಂಜ್ ಆಗ್ಬಿಟ್ಟೈತಲ್ವೇ.
ಮತ್ತು ಅಯ್ಯೋ, ಇವಾಗ ನಮ್ಮ ಅಣ್ಣಯ್ಯ ಚೆನ್ನಾಗಿದ್ದಾನೆ, ಕುಡಿಯೋದು ಬಿಟ್ಟವನೇ, ಅದಕ್ಕೆ ನಮ್ಮಮ್ಮ ಹೆಂಗೆ ಇವಾಗ ಅವನ ಮೇಲೆ ಜಾಸ್ತಿ ಪ್ರೀತಿ. ಹ್ಞೂ, ನನ್ನಂತೂ ಒಂಥರ ನೋಡ್ತಾರೆ, ಮನೆಯಾಗೂ ಯಾರೂ ಬೆಲೆ ಕೊಡಲ್ಲ, ಹಿಂಗೈತೆ ಅಂದರೆ ಏನು ಮಾಡೋಣ, ನಂದೊಂಥರ ಕಷ್ಟ. ನಾನು ಯಾರಾದರೂ ಇದ್ರ ಮದುವೆ ಆಗ್ತಿದ್ದೆ.
ಏನು ಮಾಡೋಕ್ಕಾಗಲ್ಲ, ಆಗಿದ್ದಾಗಲಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಂಡ್ರೆ ಭಾಳ ಭಾಳ ತಲೆ ಕೆಡುತ್ತೆ ಸುಪ್ಪಿ, ನಾನು ತಲೆನೇ ಕೆಡಿಸಮಲ್ಲ. ಈಗ ನನ್ನ ಎಷ್ಟೋ ಜನ ಏನೇನೋ ಕೇಳ್ತಾರೆ, ಏನೇನೋ ಮಾತಾಡ್ತಾರೆ, ನಾನು ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಏ ಆಗಿದ್ದಾಗಲಿ ಹೋಗಿದ್ದೋಗ್ಲಿ ಅಂತ ಅಂದ್ಕೊಂತೀನಿ, ಸುಮ್ಮನೆ ನಾನು ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ.
ಅಲ್ಲ, ನಮ್ಮಮ್ಮನೇ ನೋಡಿ ಇವಾಗ ಈ ರೀತಿ ಮಾತಾಡುತ್ತಲ್ಲ, ಬಂದಿರೋಳು ನಮ್ಮ ಅತ್ತಿಗೆ ಸುಮ್ಮನೆ ಬಿಡ್ತಾಳ ನನಗೆ ಅನಿಸುತ್ತೆ. ನಮ್ಮ ಅತ್ತಿಗೆ ಅವಳು ಹೆಂಗೋ ಇವಾಗ ಇತ್ತೀಚೆಗೆ ಸುಮ್ಮನೆ ಇದ್ದಾಳೆ ಹೊಸ ಹೊಸ್ತ್ರಲ್ಲಿ, ಆಮೇಲೆ ಏನು ಅಂತಾಳು ಅಂತ ಭಯ. ನಮ್ಮಮ್ಮ ಅಂತೂ ಬಾಯಿಗೆ ಬಂದಂಗೆ ಮಾತಾಡುತ್ತೆ, ಅವಳ ಹತ್ರ ಏನು ಮಾತಾಡಂಗೆ ಇಲ್ಲ ನಾನು. ನೀನು ಅವಳ ಮಾತಾಡಬೇಡ ಮಾತಾಡಬೇಡ ಅಂಬುತ್ತೆ.
ಬಿಡು ಹೋಗಲಿ, ಸುಮ್ಮನೆ ರಾಕಿನ ಮದುವೆ ಆಗು ನೀನು ಅಷ್ಟೇ, ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹೋಗಿ ಸುಮ್ಮನೆ ಮದುವೆ ಆಗ್ಬಿಡು. ಹ್ಞೂ ನಿಮ್ಮಮ್ಮ ಇವಾಗ ಆಲೇನೆ ಒಂಥರ ಬದಲಾಗ್ಬಿಟ್ಟೈತೆ, ಮಗ ಮಗ ಅಂತ. ಹ್ಞೂ ಅವ್ನು ಕುಡಿದು ಉರುಳಾಡ್ತಾ ಇದ್ದಿದ್ದು ಮರ್ತು ಬಿಟ್ಟೈತೆ.
ಅಲ್ಲ, ನಿಮ್ಮ ಅಪ್ಪ ಅವ್ನಿಗೆ ಹೆಂಗೆ ಹೆಣ್ಣು ಹುಡ್ಕಿ ಅವ್ನಿಗೆ ಮದುವೆ ಮಾಡ್ತಾ ಕುಡ್ಕನ್ಗೆ ಏನದೇ ಗೊತ್ತಾಗ್ತಿಲ್ವಲ್ಲ.
ಬಾರ್ ಬಿಡಿಸ್ತು, ಬಾರಂಗಡಿಗೆ ಹೋಗ್ತಿದ್ದ, ಬಾರ್ ಬಿಡಿಸ್ತು. ಬಾರ್ ಬಿಡಿಸ್ಬಿಟ್ಟು ಬೇರೆ ಕಂಪ್ನಿಗೆ ಕೆಲ್ಸಕ್ಕೆ ಕಳಿಸ್ತು. ಕೆಲ್ಸಕ್ಕೆ ಕಳ್ಸಕ್ಕೆ ಕಳ ಕೆಲ್ಸಕ್ಕೆ ಕಳಿಸ್ಬಿಟ್ಟು ಅದೇ ಅವ್ರ ಓನರ್, ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ತಾರಲ್ಲ ಅವ್ರ ಮೇಸ್ತ್ರಿ ಹತ್ರ, ಅವ್ರ ಓನರ್ ಹತ್ರ ಕೆಲ್ಸಕ್ಕೆ ಕಳಿಸ್ತು. ಆವಾಗಿಂದ ಚೆನ್ನಾಗಿದ್ದಾನೆ. ಹ್ಞೂ, ಚೆನ್ನಾಗಿರೋ ಅದಕ್ಕೆ ಎಲ್ಲ ನೋಡಿ ಮದುವೆ ಮಾಡಿದ್ರೆ. ಅವ್ರ ಮೇಸ್ತ್ರಿ ಅವರು ಸ್ವಲ್ಪ ಚೆನ್ನಾಗೇ ರಿಚ್ ಆಗಿದ್ದಾರಲ್ಲ, ಅದಕ್ಕೆಲ್ಲ ನೋಡಿ ಮದುವೆ ಮಾಡೋರು. ಏನು ಮಾಡೋಣ, ಒಂದೊಂಥರ ಕರ್ಮ.
ಸುಪ್ಪಿ ತುಂಬ ಬೇಜಾರಾಗ್ಯಾವಳೆ, ಅವ್ರ ಮನೆಯಾಗ ಆಲೆ ಅವಳಿಗೆ ಯಾರು ಬೆಲೆ ಕೊಡ್ತಿಲ್ಲ, ಒಂಥರ ನೋಡ್ತಾ ಇದ್ದಾರೆ, ಅದಕ್ಕೆ ಬೇಜಾರಾಗ್ಬಿಟ್ಟವಳೆ. ನಾನು ಅದಕ್ಕೆ ಇವಳನ್ನ ಮದುವೆ ಆಗೋಣ ಅಂತಿದ್ದೀನಿ, ರಂಜಿಗೂ ಮಕ್ಕಳಾಗೋದಿಲ್ಲ, ಅದಕ್ಕೆ ಅತ್ತಾಗ ಮದುವೆ ಆದರೆ ಚೆನ್ನಾಗಿರ್ತೀವಿ ಅಂತ. ನಾವು ತುಂಬ ಮಾತಾಡಿ ಮಾತಾಡಿ ತುಂಬ ಕ್ಲೋಸಾಗಿ ಕೂತ್ಕೊಂಡು ಕೂತ್ಕೊಂಡು ಮಾತಾಡಿ ಮಾತಾಡಿ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದೀನಿ. ಹ್ಞೂ ಏನು ಮಾಡೋದು, ಅವಳದು ಪಾಪ, ಅವಳದು ಒಂಥರ ಬಾಳು, ಇವಾಗ ಹೇಳ್ಬಾರ್ದು, ಅವಳದು ಒಂಥರ ಕರ್ಮ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ, ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.